ನೆಲಮಂಗಲದಲ್ಲಿ JDS ಪಕ್ಷ ಮಕ್ಕಳಿಲ್ಲದ ಒಂದು ಮನೆಯಾಗಿದೆ. ಮನೆಯಲ್ಲಿ ಮಕ್ಕಳೇ ಇಲ್ಲ, ತಂದೆ ತಾಯಿ ಇಬ್ಬರೇ ಇರೋದು. ತಂದೆ ತಾಯಿ ಇಬ್ರು ಏನ್ ಮಾಡ್ತಾರೆ? ಏನು ಮಾಡೋದಕ್ಕಾಗಲ್ಲ. ಇರುವಂತಹ ಮಕ್ಕಳನ್ನ ಉಳಿಸ್ಕೊಳಕ್ ಆಗ್ತಿಲ್ಲ, ಹೋದಂತಹ ಮಕ್ಕಳನ್ನ ಕರ್ಕೊಂಬರೋಕೆ ಅವಕಾಶ ಇಲ್ಲ. ಆಗಸ್ಟ್ 6ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ನೆಲಮಂಗಲಕ್ಕೆ ಬರ್ತಾ ಇದ್ದಾರೆ. ಆ ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ? ಹೋಬಳಿಗಳಲ್ಲಿ ಅಧ್ಯಕ್ಷರಿಲ್ಲ, ಒಂದು ಒಳ್ಳೆ ಸ್ಥಾನಮಾನ ಇರುವಂತಹ ಲೀಡರ್ ಇಲ್ಲ. ಅಲ್ಲಿ ಯಾರೋ ಹೇಳ್ತಾ ಇದ್ರು ಒಂದು ಕಾರ್ಯಕ್ರಮದಲ್ಲಿ, ಹೆತ್ತವ್ರಿಗೆ ಹೆಗಣ ಮುದ್ದಲ್ವಾ, ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನೋ ಹಾಗೆ JDS ಅಲ್ಲಿ ಯಾರು ಹೋಗಿದ್ದಾರ್ರಿ, ಎಲ್ಲ ಇಲ್ಲೇ ಇದ್ದಾರೆ, ಹೋಗೋರು ಹೋಗ್ಲಿ ಬಿಡ್ರಿ, ಬೇರೆಯವ್ರು ಇಲ್ವಾ ರಾಜಕಾರಣ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ. ನಮಸ್ಕಾರ ಸ್ನೇಹಿತರೆ, ಎದೆಗಾರಿಕೆ ಸುದ್ದಿವಾಹಿನಿಯ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಆಗಸ್ಟ್ 6ನೇ ತಾರೀಕು ನೆಲಮಂಗಲಕ್ಕೆ ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ ಅನ್ನೋಕ್ಕೋಸ್ಕರ ಆ ಒಂದು ಕಾರ್ಯಕ್ರಮವನ್ನ ಯಶಸ್ವಿಯಾಗಿ ಮಾಡಬೇಕು, ಬಹಳ ಒಂದು ದೊಡ್ಡ ಪ್ರಮಾಣದಲ್ಲಿ ಜನರನ್ನ ಸೇರಿಸ್ಬೇಕು, ಆ ಒಂದು ಕಾರ್ಯಕ್ರಮ ಯಶಸ್ವಿ ಆಗ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗಾಗಲೇ ನೆಲಮಂಗಲದ JDSನ ಶಾಸಕರು ಸೇರಿದಂತೆ ತಾಲೂಕು ಅಧ್ಯಕ್ಷರು, ಹೋಬಳಿ ಅಧ್ಯಕ್ಷರು, ಕಾರ್ಯಕರ್ತರು ಎಲ್ಲರೂ ಸಹ ಬಹಳ ದೊಡ್ಡ ಮಟ್ಟದ ಒಂದು ಪ್ರಯತ್ನವನ್ನ ಪಡ್ತಾ ಇರುವಂಥದ್ದು. ಈಗಾಗಲೇ ಹೋಬಳಿ ಮಟ್ಟದಲ್ಲಿ JDSನ ಪೂರ್ವಭಾವಿ ಸಭೆಗಳನ್ನ ಕರೆಯೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮದ ರೂಪರೇಷೆಗಳು ಯಾವ ರೀತಿ ಇರುತ್ತೆ, ಏನೆಲ್ಲ ಮಾಡಬೇಕು ಅನ್ನೋದನ್ನೆಲ್ಲ ಸಾಕಷ್ಟು ಚರ್ಚೆ ಆಗಿದೆ. ಆ ಚರ್ಚೆಯ ಸಮಯದಲ್ಲಿ ಯಾರೆಲ್ಲ ಯಾವ ಯಾವ ಜವಾಬ್ದಾರಿಗಳನ್ನ ತಗೋಬೇಕು, ಎಲ್ಲಿ ಅಸೆಂಬಲ್ ಆಗಬೇಕು, ಅಲ್ಲಿಂದ ನಾವು ಪ್ರೊಸೆಷನ್ ಮೂಲಕ ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಕರ್ಕೊಂಡು ನೇರವಾಗಿ ಒಂದು ಜಾಗ ಅಂತ ನಿಗದಿಪಡಿಸಿದ್ದಾರೆ. MVM ಚೌಟ್ರಿಯಲ್ಲಿ ಆ ನಿಖಿಲ್ ಕುಮಾರಸ್ವಾಮಿ ಅವರ ವೇದಿಕೆ ಕಾರ್ಯಕ್ರಮ ಇರುವಂತದ್ದು. ಆ ಜಾಗಕ್ಕೆ ನಾವು ಹೋಗ್ಬೇಕು ಅನ್ನುವಂತಹ ಸಂಪೂರ್ಣವಾದಂತಹ ಎಲ್ಲ ಹೋಬಳಿ ಮಟ್ಟದಲ್ಲಿ ಪೂರ್ವಭಾವಿ ಸಭೆಗಳನ್ನ ಮಾಡೋದ್ರ ಮುಖಾಂತರ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸ್ಬೇಕು ಅಂತೇಳಿ ಸಾಕಷ್ಟು ಸಭೆಗಳನ್ನ ನಡೆಸಿ ಈಗಾಗಲೇ ತಯಾರಿಯನ್ನ ಮಾಡ್ತಿರುವಂಥದ್ದು. ಆದ್ರೆ ಇವತ್ತು ನಾನು ಈ ಕಾರ್ಯಕ್ರಮ ಮಾಡ್ತಿರೋ ಉದ್ದೇಶ ಏನಪ್ಪಾ ಅಂತ ಹೇಳಿದ್ರೆ, JDS ಈಗ ಮಕ್ಕಳಿಲ್ಲದ ಮನೆ ಆಗಿರುವಂಥದ್ದು. ಸಾಕಷ್ಟು ಚುನಾವಣೆಗಳಲ್ಲಿ ನಾವು ನೋಡ್ತಾ ಬಂದಿದ್ದೀವಿ. ವಿಧಾನಸಭಾ ಚುನಾವಣೆಯಲ್ಲಿ ಏನಾಯಿತು, JDSನ ಸೀಟ್ಗಳು ಎಷ್ಟು ಬಂತು, ತದನಂತರ ಲೋಕಸಭಾ ಚುನಾವಣೆಯಲ್ಲಿ JDS ಹಾಗೂ BJP ಮೈತ್ರಿ ಪಕ್ಷವಾಗಿ ಚುನಾವಣೆ ಮಾಡ್ತು. ಆ ಒಂದು ಸಂದರ್ಭದಲ್ಲಿ ಏನು ರಿಸಲ್ಟ್ ಬಂತು, ಇವೆಲ್ಲ ನಾವು ನೋಡ್ತಾನೆ ಬಂದಿದ್ದೀವಿ. ಆದರೆ ಸತತ 10 ವರ್ಷಗಳ ಕಾಲ ನೆಲಮಂಗಲದಲ್ಲಿ JDS ತನ್ನ ಭದ್ರ ಬುನಾದಿಯನ್ನು ಹಾಕಿತ್ತು. ನೆಲಮಂಗಲ JDSನ ಒಂದು ಭದ್ರ ಕೋಟೆ ಅಂತಲೇ ಕರೆಯಲಾಗ್ತಿತ್ತು. ಆದರೆ ಈ ಬಾರಿ ನೆಲಮಂಗಲದಲ್ಲಿ ಕಾಂಗ್ರೆಸ್ ಪಕ್ಷದ ಎನ್ ಶ್ರೀನಿವಾಸ್ ಅವರು ಶಾಸಕರಾಗಿ ಆಯ್ಕೆಯಾಗಿ ಈಗಾಗಲೇ ಹತ್ತತ್ರ 3 ವರ್ಷ ಆಗ್ತಾ ಬರ್ತಾ ಇದೆ, 2-2.5 ವರ್ಷ ಆಗಿದೆ ಆ ಒಂದು ಚುನಾವಣೆ ಆಗಿ. ಸೊ ಆ ನಿಟ್ಟಿನಲ್ಲಿ ಏನು ಈ ಪೂರ್ವಭಾವಿ ಸಭೆಗಳಲ್ಲಿ ಚರ್ಚೆ ಆಗಿದ್ದು, ಮಾತುಕತೆಗಳಾಗಿದ್ದು ಅಂತ ಹೇಳಿದ್ರೆ, ಚುನಾವಣೆ ಸಂದರ್ಭದಲ್ಲಿ ಹೋದಂತಹ ಶಾಸಕರು ಮತ್ತೆ ತಾಲೂಕಿನ ಕಡೆ ತಿರುಗಿ ನೋಡಲಿಲ್ಲ, ತಾಲೂಕಿನಲ್ಲಿರುವಂತಹ ಕಾರ್ಯಕರ್ತರಿಗೆ ಆಗುವಂತಹ ಅನ್ಯಾಯಗಳಿಗೆ ಜೊತೆಯಾಗಿ ನಿಲ್ಲಿಲ್ಲ, ಯಾವುದಕ್ಕೂ ನಮಗೆ ಸ್ಪಂದಿಸಲಿಲ್ಲ. ಯಾವತ್ತು ಹೋದವರು ಇವತ್ತು ಬಂದಿದ್ದೀರಾ, ನಿಖಿಲ್ ಕುಮಾರಸ್ವಾಮಿ ಬರ್ತಾ ಇದ್ದಾರೆ ಅನ್ನುವಂತಹ ಸಾಕಷ್ಟು ಟೀಕಾ ಪ್ರಹಾರಗಳು ಆದವು. ಆದ್ರೆ ಮಕ್ಕಳಿಲ್ಲದ ಮನೆಯಾಗಿದೆ JDS ಅಂತ ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ತಾವೀಗಾಗಲೇ ನೋಡಿದ್ದೀರಾ ನೆಲಮಂಗಲದಲ್ಲಿ ಕಾಂಗ್ರೆಸ್ ಶಾಸಕರ ಪ್ರಭಾವ ಯಾವ ಮಟ್ಟದಲ್ಲಿದೆ ಅಂತ ಹೇಳಿದ್ರೆ, ತನ್ನ ಪಕ್ಷಕ್ಕೆ ಬೇರೆ ಪಕ್ಷದ ಕಾರ್ಯಕರ್ತರು ಮುಖಂಡರುಗಳನ್ನ ಸೆಳೆಯುವಂತ ಪ್ರಯತ್ನಗಳು ಆಗ್ತಾ ಇದೆ. ಅದು ಯಶಸ್ವಿಯಾಗಿ ಕೂಡ ಮೂಡಿ ಬಂದಿದೆ. JDS ಆಗಿರ್ಬೋದು ಅಥವಾ BJP ಆಗಿರ್ಬೋದು, ಆ ಒಂದು ಪಕ್ಷದಲ್ಲಿ ಯಾರು ಬಲಾಢ್ಯ ದೊರೆಗಳು, ಬಲಾಢ್ಯ ರಾಜಕಾರಣಿಗಳು, ಲೀಡರ್ಗಳು ಅಂತ ಇರ್ತಾರಲ್ಲ, ಅವ್ರನ್ನ ತನ್ನತ್ತ ಸೆಳೆಯೋದ್ರಲ್ಲಿ ಈಗಾಗಲೇ ನೆಲಮಂಗಲ ಶಾಸಕ ಎನ್ ಶ್ರೀನಿವಾಸ್ ಯಶಸ್ಸನ್ನ ಕಂಡಿರುವಂತದ್ದು. ಹಾಗಾಗಿ JDS ನಲ್ಲಿ ಇದ್ದಂತಹ ಪ್ರಭಾವಿ ಮುಖಂಡರು ಇವತ್ತು JDS ಮನೆಯನ್ನ ಖಾಲಿ ಮಾಡಿ ಕಾಂಗ್ರೆಸ್ ಮನೆ ಸೇರಿರುವಂಥದ್ದು. ಹಾಗಾಗಿ JDS ನಲ್ಲಿ ಜವಾಬ್ದಾರಿಯನ್ನ ಹೊರೋದಕ್ಕೆ ಅಂತಹ ಲೀಡರ್ಗಳು ಇವತ್ತು ತಾಲೂಕಿನಲ್ಲಿ ಇಲ್ಲ. ಈ ವಿಚಾರವನ್ನೇ ಕೆಲವು ಸಭೆಗಳಲ್ಲಿ ಚರ್ಚೆ ಮಾಡಲಾಯಿತು. ಇವತ್ತು JDS ಪಕ್ಷದಲ್ಲಿ ಮುಖಂಡರು ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಕಾರ್ಯಕರ್ತರನ್ನ ಇಟ್ಕೊಂಡು ನೀವು ನಿಮ್ಮ ಬೇಳೆಯನ್ನ ಬೇಯಿಸ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀರಾ. ಮುಂದೆ ಚುನಾವಣೆ ಬರುತ್ತೆ, ಆ ಚುನಾವಣೆ ಬಂದಂತಹ ಸಂದರ್ಭದಲ್ಲಿ ಈಗೇನು ಪಕ್ಷ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಸೇರ್ಪಡೆ ಆಗಿದ್ದಾರೆ, ಅವ್ರು ಮತ್ತೆ ವಾಪಸ್ ಬಂದಂತ ಸಂದರ್ಭದಲ್ಲಿ ನೀವು ಮತ್ತೆ ಅವ್ರಿಗೆ ಮಣೆಯನ್ನ ಹಾಕ್ತೀರಾ, ಮತ್ತೆ ನಾವು ಬೀದಿಗೆ ಬರ್ತೀವಿ, ನಾವು ಪಕ್ಷದಲ್ಲಿ ನಿಷ್ಠಾವಂತರಾಗಿ ಆ ಅಧಿಕಾರ ಎಲ್ಲದೇ ಹೋದ್ರೂ ಸಹ ನಾವು ಪ್ರಾಮಾಣಿಕವಾಗಿ JDS ಪಕ್ಷದಲ್ಲಿ ನಾವು ಇವತ್ತು ಕಾರ್ಯನಿರ್ವಹಿಸ್ತಾ ಇದೀವಿ, ಪಕ್ಷ ಸಂಘಟನೆಗೆ ಹೋರಾಟವನ್ನ ಮಾಡ್ತಾ ಇದೀವಿ. ಆದ್ರೆ ಮುಂದಿನ ದಿನಗಳಲ್ಲಿ ಚುನಾವಣೆ ಸಂದರ್ಭದಲ್ಲಿ ಇವರು ಗೆದ್ದೆತ್ತಿನ ಬಾಲವನ್ನ ಹಿಡಿದಂತಹ ಯಾರು ಲೀಡರ್ಗಳಿದ್ದಾರೆ, ಇವರು ವಾಪಸ್ ಬರಲ್ಲ ಅನ್ನೋದಕ್ಕೆ ಏನು ಸಾಕ್ಷಿ ಇದೆ? ಇವರು ವಾಪಸ್ ಮತ್ತೆ ಬರ್ತಾರೆ, ಬಂದಂತ ಸಂದರ್ಭದಲ್ಲಿ ನೀವು ಇವ್ರನ್ನ ಬರ್ಮಾಡ್ಕೋಬಾರ್ದು, ಪಕ್ಷಕ್ಕೆ ಮತ್ತೆ ಸೇರ್ಪಡೆ ಮಾಡ್ಕೋಬಾರ್ದು, ಒಂದು ವೇಳೆ ಹಾಗೇನಾದ್ರೂ ಆದ್ರೆ ನಾವೆಲ್ಲರೂ ಪಕ್ಷವನ್ನ ಬಿಡ್ತೇವೆ ಅನ್ನುವಂತ ಸಾಕಷ್ಟು ವಿಚಾರಗಳು ಚರ್ಚೆ ಆದ್ವು. ಹಾಗಾಗಿ ಶಾಸಕರ ಮೇಲೂ ಸಹ ಸಾಕಷ್ಟು ಟೀಕೆ ಟಿಪ್ಪಣಿಗಳು ಆದವು. ನೀವು ನಮಗೆ ಸ್ಪಂದಿಸ್ತಿಲ್ಲ, ನಮ್ಮ ಜೊತೆನಲ್ಲಿ ನಿಲ್ತಾ ಇಲ್ಲ, ಚುನಾವಣೆ ಆದ್ಮೇಲೆ ನೀವು ಇದುವರೆಗೂ ನಮ್ಗೆ ಯಾವುದಕ್ಕೂ ಸ್ಪಂದಿಸ್ತಿಲ್ಲ, ನಮ್ ಕೈಗೆ ಸಿಕ್ಕಿಲ್ಲ, ನೀವು ನಿಮ್ ಮುಖಾನೇ ನೋಡಿಲ್ಲ ನಾವು. ಇವತ್ತು ನಿಖಿಲ್ ಕುಮಾರಸ್ವಾಮಿ ಅವರು ತಾಲೂಕಿಗೆ ಬರ್ತಾ ಇದ್ದಾರೆ ಅನ್ನೋ ಕಾರಣಕ್ಕೋಸ್ಕರ ಇವತ್ತು ನೀವು ಸಭೆಗಳನ್ನ ಮಾಡ್ತಾ ಇದ್ದೀರಾ, ತಾಲೂಕಿನಲ್ಲಿ ಕಾಣಿಸ್ಕೊಂತಾ ಇದ್ದೀರಾ. ಈ ತರದ ನಾಯಕತ್ವ ನಮಗೆ ಬೇಕಾಗಿಲ್ಲ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಟೀಕಾ ಪ್ರಹಾರವನ್ನ ಈ ಕ್ಷೇತ್ರದ JDS ನ ಮಾಜಿ ಶಾಸಕರಾದಂತಹ ಡಾಕ್ಟರ್ ಕೆ ಶ್ರೀನಿವಾಸ್ ಮೂರ್ತಿ ಅವರ ಮೇಲೆ ನಡೆದಂಥದ್ದು. ಸುಮಾರು ವಾದ ವಿವಾದಗಳು, ಪರ ವಿರೋಧಗಳು ಎಲ್ಲವೂ ಸಹ ನಡೀತು. ಆದ್ರೆ ಇಲ್ಲಿ ಬಂಡವಾಳಶಾಹಿಗಳೇ ಇಲ್ದಂತಾಗಿದೆ.
JDS ಪಕ್ಷದಲ್ಲಿ ಬಂಡವಾಳವನ್ನ ಹೂಡಿಕೆ ಮಾಡಿ ಪಕ್ಷ ಸಂಘಟನೆ ಮಾಡುವಂತಹ ಲೀಡರ್ಗಳು ಇಲ್ದಂಗಾಗಿದೆ. ಇರುವಂತಹ ಲೀಡರ್ಗಳು ಕೆಲವೊಂದು ವಿಚಾರಗಳಿಗೆ, ಫ್ಲೆಕ್ಸ್ಗಳ ವಿಚಾರಕ್ಕೆ, ಫ್ಲೆಕ್ಸ್ನಲ್ಲಿ ಫೋಟೋ ನಂದು ಅಲ್ಲಿ ಬರಬೇಕಾಗಿತ್ತು, ಇಲ್ಲಿ ಬರಬೇಕಾಗಿತ್ತು, ಕೇವಲ ಕ್ಷುಲ್ಲಕ ಕಾರಣಕ್ಕೆ, ಒಂದು ಫ್ಲೆಕ್ಸ್ ವಿಚಾರಕ್ಕೆ ತನ್ನ ಒಂದು ಹುದ್ದೆ ಏನು ಆ ಪಕ್ಷದಲ್ಲಿ ಕೊಟ್ಟಿದ್ದಾರೆ, ಆ ಒಂದು ಹುದ್ದೆಗೆ ರಾಜೀನಾಮೆ ಕೂಡ ಕೊಟ್ಟಿದ್ದಾರೆ ಅನ್ನುವಂತಹ ಮಾತುಗಳು ಸಹ ಕೇಳಿ ಬರ್ತಾ ಇದೆ. JDS ಪಕ್ಷದಲ್ಲಿ ಉಳಿದಂತಹ ಕೆಲವೇ ಕೆಲವು ರಾಜಕಾರಣಿಗಳು, ಕೆಲವೇ ಕೆಲವು ಮುಖಂಡರಲ್ಲೂ ಸಹ ಇವತ್ತು ಭಿನ್ನಾಭಿಪ್ರಾಯ ಉಂಟಾಗಿರುವಂತದ್ದು. ಈ ರೀತಿ ಆದ್ರೆ ಮುಂದಿನ ಚುನಾವಣೆ ಇವರು ಹೇಗೆ ಮಾಡ್ತಾರೆ? ಸಾಕಷ್ಟು ಜನ ಹೇಳ್ತಾ ಇದ್ರು, ನಾನು ಪ್ರಶ್ನೆ ಮಾಡಿದಂತಹ ಸಂದರ್ಭದಲ್ಲಿ, ಮುಂದೆ ಮೈತ್ರಿ ಇರುತ್ತೆ, ಹಾಗಾಗಿ ಮೈತ್ರಿ ಪಕ್ಷದ ಅಭ್ಯರ್ಥಿಯನ್ನ ಇಲ್ಲಿ ನೆಲಮಂಗಲಕ್ಕೆ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ನಾನು ಅವ್ರಿಗೆ ಹೇಳಿದೆ, ಮೈತ್ರಿ ಪಕ್ಷದಲ್ಲಿ ಆ ತರ ಮಾಡೋದಕ್ಕೆ ಆಗೋದಿಲ್ಲ. ವಿಧಾನಸಭಾ ಚುನಾವಣೆಗಳೇ ಬೇರೆ, ಆ ಲೋಕಸಭಾ ಚುನಾವಣೆಗಳೇ ಬೇರೆ. ಯಾಕಂತ ಹೇಳಿದ್ರೆ ಕರ್ನಾಟಕದಲ್ಲಿ JDS ಪಕ್ಷವನ್ನ ಬಹಳ ದೊಡ್ಡ ಎತ್ತರಕ್ಕೆ ತಗೊಂಡೋದಂತಹ ವ್ಯಕ್ತಿ ಆ ದೇವೇಗೌಡ ಅವರು. ದೇವೇಗೌಡ ಅವರು ಕಟ್ಟದಂತಹ ಈ ಒಂದು ಪಕ್ಷವನ್ನ ಅಷ್ಟು ಸುಲಭವಾಗಿ ಅಳಸೋಗೋದಕ್ಕೆ ಬಿಡೋದಿಲ್ಲ. ಯಾಕಂತ ಹೇಳಿದ್ರೆ ವಿಧಾನಸಭಾ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಎಷ್ಟು ಜನ ಇರ್ತಾರೆ, ಲೋಕಸಭಾ ಚುನಾವಣೆಗಳಲ್ಲಿ ಅಭ್ಯರ್ಥಿಗಳು ಎಷ್ಟಿರ್ತವೆ, ಇದನ್ನೆಲ್ಲ ಪರಿಗಣಿಸಲಾಗುತ್ತೆ. ಒಂದು ವೇಳೆ ವಿಧಾನಸಭೆ ಚುನಾವಣೆಗಳಲ್ಲಿ ಇವರು ಕ್ಯಾಂಡಿಡೇಟ್ಗಳನ್ನ ಹಾಕ್ಲಿಲ್ಲ ಅಂತ ಹೇಳಿದ್ರೆ, ಮೈತ್ರಿ ಪಕ್ಷ ಮಾಡಿಕೊಂಡ್ರೆ JDS ಪಕ್ಷದಲ್ಲಿ ಸಾಕಷ್ಟು ಕನಸುಗಳನ್ನ ಕಟ್ಟಿಕೊಂಡು ನಾನು ಶಾಸಕ ಆಗ್ಬೇಕು, JDS ಪಕ್ಷದ ಅಭ್ಯರ್ಥಿ ಆಗ್ಬೇಕು, ಟಿಕೆಟ್ ತಗೊಂಡು ನಾನು ಚುನಾವಣೆಗೆ ನಿಲ್ಬೇಕು ಅನ್ನುವಂತಹ ಕನಸನ್ನ ಕಟ್ಟದಂತಹ ವ್ಯಕ್ತಿಗಳಿಗೆ ಇವರು ಮೋಸ ಮಾಡ್ದಂಗ ಆಗಲ್ವಾ, ಅನ್ಯಾಯ ಮಾಡ್ದಂಗ ಆಗೋದಿಲ್ವಾ? ಬಿಡ್ತಾರಾ? ಹೋಗ್ಲಿ, ಆ ವ್ಯಕ್ತಿಗಳು ಆ ಜಾಗದಲ್ಲಿ ಉಳಿತಾರಾ? ಪಕ್ಷ ಒಡೆಯೋದಿಲ್ವಾ? ಈಗಾಗಲೇ JDS ಪಕ್ಷ ಕರ್ನಾಟಕದಲ್ಲಿ ಯಾವ ಸ್ಥಾನಕ್ಕೆ ಹೋಗಿದೆ, ಏನಾಗಿದೆ ಅನ್ನೋದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. 6 ಕೊಟ್ರೆ ಅತ್ತೆ ಕಡೆ, 3 ಕೊಟ್ರೆ ಸೊಸೆ ಕಡೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ. ಅವರ ಸ್ವಾರ್ಥಕ್ಕೋಸ್ಕರ ಅವರ ಪಕ್ಷವನ್ನ ಯಾವ ರೀತಿ ಬೇಕಾದ್ರೂ ಬದಲಾವಣೆ ಮಾಡ್ತಾರೆ, ಪರಿವರ್ತನೆ ಮಾಡ್ತಾರೆ, ಹೇಗ್ ಬೇಕಾದ್ರೂ ಬದಲಾವಣೆ ಆಗ್ತಾರೆ ಅನ್ನುವಂಥ ಮಾತುಗಳು ಸಹ ಈಗಾಗಲೇ ಸಾಕಷ್ಟು ನಾವು ಕೇಳ್ತಾ ಬಂದಿದ್ದೀವಿ. ಸಾಕಷ್ಟು ಸಾಮಾಜಿಕ ಜಾಲತಾಣಗಳಲ್ಲಿ ಇದಕ್ಕೆ ಟೀಕೆಗಳು ಸಹ ಆಗ್ತಾ ಇರೋಂಥವ್ರು. ಆದ್ರೆ ನೆಲಮಂಗಲ ತಾಲೂಕಿನಲ್ಲಿ ಇವತ್ತು JDS ಪಕ್ಷದ ಒಂದು ಸ್ಥಿತಿ ಯಾವ ರೀತಿ ಇದೆ ಅಂತ ಹೇಳಿದ್ರೆ ಅದನ್ನ ನಾನು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಾನು ಹೇಳಿದ್ದು, ನೆಲಮಂಗಲದಲ್ಲಿ JDS ಪಕ್ಷ ಮಕ್ಕಳಿಲ್ಲದ ಒಂದು ಮನೆಯಾಗಿದೆ. ಮನೆಯಲ್ಲಿ ಮಕ್ಕಳೇ ಇಲ್ಲ, ತಂದೆ ತಾಯಿ ಇಬ್ಬರೇ ಇರೋದು. ತಂದೆ ತಾಯಿ ಇಬ್ರು ಏನ್ ಮಾಡ್ತಾರೆ? ಏನು ಮಾಡೋದಕ್ಕಾಗಲ್ಲ. ಇರುವಂತಹ ಮಕ್ಕಳನ್ನ ಉಳಿಸ್ಕೊಳಕ್ ಆಗ್ತಿಲ್ಲ, ಹೋದಂತಹ ಮಕ್ಕಳನ್ನ ಕರ್ಕೊಂಬರೋಕೆ ಅವಕಾಶ ಇಲ್ಲ. ಯಾರು ಆ ಪಕ್ಷದಲ್ಲಿದ್ರು, ಯಾರು ಆ ಶಾಸಕರ ಜೊತೆನಲ್ಲಿದ್ರು, ಆ ಸಂದರ್ಭದಲ್ಲಿ ಅವರು ಟೀಕೆ ಟಿಪ್ಪಣಿಗಳನ್ನ ಮಾಡಲಿಲ್ಲ. ಇವತ್ತು JDS ಪಕ್ಷವನ್ನ ಬಿಟ್ಟು ಅಥವಾ BJP ಪಕ್ಷವನ್ನ ಬಿಟ್ಟು ಕಾಂಗ್ರೆಸ್ ಸೇರ್ಪಡೆ ಆಗಿದ್ದಾರೆ. ಅವರ ಒಂದು ರಾಜಕೀಯ ಏನು ಉದ್ದೇಶ ಇದೆಯೋ ನಮಗೆ ಗೊತ್ತಿಲ್ಲ. ಅವರ ಒಂದು ರಾಜಕೀಯ ಭವಿಷ್ಯಕ್ಕೋಸ್ಕರ ಇವತ್ತು ಪಕ್ಷ ಬಿಟ್ಟು ಬೇರೆ ಪಕ್ಷ ಸೇರ್ಪಡೆ ಆಗಿರುವಂತದ್ದು. ಆದ್ರೆ ಇವತ್ತು ನೆಲಮಂಗಲದಲ್ಲಿ ನೆಲಮಂಗಲದ ಮಾಜಿ ಶಾಸಕರಾದಂತಹ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರ ಮೇಲೆ ಸಾಕಷ್ಟು ಆರೋಪಗಳ ಭಂಡಾರವನ್ನೇ ಹಾಕ್ತಾ ಇದ್ದಾರೆ. ಯಾರು ಹಾಕ್ತಾ ಇರೋದು? ಯಾರು JDS ಇಂದ ಕಾಂಗ್ರೆಸ್ ಬಂದು ಸೇರ್ಪಡೆ ಆಗಿದ್ದಾರೆ ಅವರೇ ಅವ್ರ ಮೇಲೆ ಆರೋಪಗಳನ್ನ ಮಾಡ್ತಾ ಇರೋಂಥದ್ದು. ಯಾಕಂದ್ರೆ ಅಷ್ಟು ನೋವನ್ನ ಅನುಭವಿಸಿದಾರಂತೆ ಅವರು, ಅಷ್ಟು ಸಮಸ್ಯೆಗಳನ್ನ ಅನುಭವಿಸಿದಾರಂತೆ. ಆ ಕಷ್ಟಗಳನ್ನ ಡಾಕ್ಟರ್ ಕೆ ಶ್ರೀನಿವಾಸ ಮೂರ್ತಿ ಅವರು ತನ್ನ ಅಧಿಕಾರ ಅವಧಿಯಲ್ಲಿ ಕೊಟ್ಟಿದ್ದಾರೆ ಅನ್ನುವಂತಹ ಆರೋಪಗಳನ್ನ ಅವರೇ ಮಾಡ್ತಾ ಇರುವಂತದ್ದು. ಇದನ್ನೆಲ್ಲ ಓವರ್ ಆಲ್ ಇದನ್ನೆಲ್ಲ ನಾವು ಪರಿಗಣಿಸೋದಾದ್ರೆ ಏನು 6ನೇ ತಾರೀಕು, ಆಗಸ್ಟ್ 6ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ನೆಲಮಂಗಲಕ್ಕೆ ಬರ್ತಾ ಇದ್ದಾರೆ. ಆ ನಿಖಿಲ್ ಕುಮಾರಸ್ವಾಮಿ ಅವರ ಕಾರ್ಯಕ್ರಮ ಯಶಸ್ವಿ ಆಗುತ್ತಾ? ಇದೇ ನನ್ನ ಪ್ರಶ್ನೆ. ಫ್ಲೆಕ್ಸ್ಗಳನ್ನ ನಾನು ಈಗಾಗಲೇ ನೋಡಿದೆ, ತಾಲೂಕಿನಲ್ಲಿ ಫ್ಲೆಕ್ಸ್ಗಳನ್ನ ಹಾಕಿದ್ದಾರೆ. ಆ ಫ್ಲೆಕ್ಸ್ಗಳಲ್ಲಿ ಕೆಲವೊಂದು ಫೋಟೋಗಳನ್ನ ಕಟ್ ಮಾಡಿದ್ದಾರೆ, ಮುಖಗಳನ್ನ ಕಟ್ ಮಾಡಿದ್ದಾರೆ. ಆ ಫ್ಲೆಕ್ಸ್ ವಿಚಾರಕ್ಕೆ ನೆಲಮಂಗಲದ ಒಂದು ಏನು ಖಾಸಗಿ ಹೋಟೆಲ್ ಇದೆ, ಆ ಒಂದು ಹೋಟೆಲ್ನಲ್ಲಿ ಜಿದ್ದಾಜಿದ್ದಿನ ಒಂದು ವಾಕ್ ಸಮರ ಆಗಿರುವಂಥದ್ದು ಆ ಫ್ಲೆಕ್ಸ್ ವಿಚಾರಕ್ಕೆ. ಆ ಫ್ಲೆಕ್ಸ್ ಅಲ್ಲಿ ಕೆಲವು ವ್ಯಕ್ತಿಗಳನ್ನ ಫೋಟೋವನ್ನ ಬ್ಲೇಡ್ ಅಲ್ಲಿ ಕಟ್ ಮಾಡಿ ಬಿಸಾಕಿದ್ದಾರೆ. ಆ ವ್ಯಕ್ತಿಗಳು ಯಾರು ಅಂತ ಹೇಳಿ ಪರಿಗಣಿಸಕ್ ಆಗ್ತಾ ಇಲ್ಲ. ಈ ನಮ್ಮ ನೆಲಮಂಗಲ ತಾಲೂಕಿನ JDS ನಲ್ಲಿ ಫ್ಲೆಕ್ಸ್ ವಾರ್ ಶುರುವಾಗಿರುವಂತದ್ದು. ಫೋಟೋಗಳ ವಿಚಾರದಲ್ಲಿ ನನ್ನ ಫೋಟೋ ಅಲ್ಲಿ ಬರಬೇಕಾಗಿತ್ತು, ನನ್ನ ಫೋಟೋ ಹೈಲೈಟ್ ಮಾಡಬೇಕಾಗಿತ್ತು, ನಾನು ಇಂಥ ಸ್ಥಾನದಾಗಿರೋನು, ನಾನು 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 ಅನ್ನುವಂತಹ ಇವತ್ತಿನ JDS ನ ಪರಿಸ್ಥಿತಿಯಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರ ಈ ಒಂದು ವೇದಿಕೆ ಕಾರ್ಯಕ್ರಮ ಫ್ಲಾಪ್ ಆಗೋದ್ರಲ್ಲಿ ಯಾವುದೇ ರೀತಿಯಾದ ಅನುಮಾನವೇ ಇಲ್ಲ ಅನ್ನೋದು ಎದ್ದಿ ಕಾಣಿಸ್ತಾ ಇದೆ. ನಿಖಿಲ್ ಕುಮಾರಸ್ವಾಮಿ ಅವರು ನೆಲಮಂಗಲ ತಾಲೂಕಿಗೆ ಬರೋದಿಕ್ಕೆ ಈಗಾಗಲೇ ದಿನಗಣನೆ ಪ್ರಾರಂಭ ಆಗಿರುವಂತದ್ದು. ಸಾಕಷ್ಟು ಟೀಕೆ ಟಿಪ್ಪಣಿಗಳಿವೆ ಇಲ್ಲಿ JDS ನಲ್ಲಿ. ನಾನು ಕೇಳ್ತಾ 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 ನನಗೂನು ಏನಪ್ಪಾ ರಾಜಕೀಯ ಈ ತರ ಆಗೋಯ್ತು, ಆ ದೇವೇಗೌಡ ಅಪ್ಪಾಜಿಯವರು ಕಟ್ಟಿದಂತಹ ಕೋಟೆಯ ಒಂದೊಂದೇ ಇಟ್ಕೆ ಕಳ್ಚ್ಕೊಂಡ್ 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 ಬೀಳುವಂತಹ ಪರಿಸ್ಥಿತಿಗೆ ಬಂದಿದೆ. ಈ ಕೋಟೆಯಲ್ಲಿ ಯಾರು ಇದ್ದಾರೆ, ಯಾರಿಲ್ಲ, ಯಾರು ಇರ್ತಾರೆ, ಯಾರು ಹೋಗ್ತಾರೆ ಅನ್ನೋದನ್ನೇ ನಾವು ಎಕ್ಸ್ಪೆಕ್ಟ್ ಮಾಡಕ್ ಆಗದೆ ಇರುವಂತ ಒಂದು ವಾತಾವರಣ ಇಲ್ಲಿ ಸೃಷ್ಟಿಯಾಗಿರುವಂಥದ್ದು. ನಾನು ನೆಲಮಂಗಲದ ವಿಚಾರ ಮಾತಾಡ್ತಾ ಇದ್ದೆ, ಬೇರೆ ಕಡೆ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ನಮ್ಮ ನೆಲಮಂಗಲ JDS ನಲ್ಲಿ ಈ ತರ ಆಗಿರುವಂಥದ್ದು. ಹೋಬಳಿಗಳಲ್ಲಿ ಅಧ್ಯಕ್ಷರಿಲ್ಲ, ಒಂದು ಒಳ್ಳೆ ಸ್ಥಾನಮಾನ ಇರುವಂತಹ ಲೀಡರ್ ಇಲ್ಲ. ಅಲ್ಲಿ ಯಾರೋ ಹೇಳ್ತಾ ಇದ್ರು ಒಂದು ಕಾರ್ಯಕ್ರಮದಲ್ಲಿ, ನಮ್ಗೆ ಹೊರಕೊಳಕ್ಕೆ ಗ್ವಾಡೆ ಇಲ್ಲ, ಗ್ವಾಡೆ ಮಾಡ್ಕೊಡಿ, ನಮ್ಗೆ ಗ್ವಾಡೆ ಮಾಡ್ಕೊಡಿ, 3 ವರ್ಷದಿಂದ ಕೇಳ್ತಾ ಇದೀವಿ, ಇಲ್ಲೊಬ್ರು ಅಧ್ಯಕ್ಷರನ್ನ ಕೊಡಿ ಅಂತ ನಾನು ಕೇಳ್ತಾ ಇದೀವಿ, ನೀವು ಮಾಡ್ತಾ ಇಲ್ಲ, ಹೋಬಳಿ ಅಧ್ಯಕ್ಷರು ಮಾಡ್ತಾ ಇಲ್ಲ, ಈಗಲೇ ಮಾಡ್ಬೇಕು, ಇವತ್ತೇ ಮಾಡ್ಬೇಕು ಅನ್ನೋಂಥ ಹಠವನ್ನು ಸಹ ಹಿಡ್ದಿದ್ರು. ಅದಕ್ಕೆ 6ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ಬಂದು ಹೋಗ್ಬಿಡ್ಲಿ, ಅದಾದ ನಂತರ ಒಂದು ಡೇಟನ್ನ ನಿಗದಿಪಡಿಸಿ ನಾವು ಅದಕ್ಕೆ ಏನ್ ಮಾಡ್ಬೇಕು ಅದನ್ನ ಮಾಡೋಣ, ಒಬ್ಬ ಒಳ್ಳೆ ಲೀಡರ್ನ ನಾವು ತಗೊಂಬರೋಣ ಅಂತ ಹೇಳ್ಬಿಟ್ಟು ಅವ್ರಿಗೆ ಸಮಾಧಾನ ಮಾಡುವಂಥ ಕೆಲಸಗಳು ಸಹ ಆದವು. ಆದ್ರೆ JDS ಪಕ್ಷದಲ್ಲಿ ಇವತ್ತು ಯಾರೂ ಇಲ್ಲ.
ಅವ್ರು ಹೇಳ್ಕೊಂಬೋದಷ್ಟೇ, ಎಲ್ಲಾರು ಯಾರು ಹೋಗಿದಾರ್ರಿ, ಯಾರೆಲ್ಲ ಇಲ್ಲೇ ಇದ್ದಾರೆ ಅಂತ ಅವ್ರು ಹೇಳ್ಕೊಂಬೋದು. ಎತ್ತವ್ರಿಗೆ ಹೆಗಣ ಮುದ್ದಲ್ವಾ, ಹೆತ್ತವ್ರಿಗೆ ಹೆಗಣ ಮುದ್ದು ಅನ್ನೋ ಹಾಗೆ JDS ಅಲ್ಲಿ ಯಾರು ಹೋಗಿದ್ದಾರ್ರಿ, ಎಲ್ಲ ಇಲ್ಲೇ ಇದ್ದಾರೆ, ಹೋಗೋರು ಹೋಗ್ಲಿ ಬಿಡ್ರಿ, ಬೇರೆಯವ್ರು ಇಲ್ವಾ ರಾಜಕಾರಣ ಮಾಡಕ್ಕೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ಯಾರು ಹೋಗಿದ್ದಾರೆ ಹೋಗ್ಲಿ ಬಿಡ್ರಿ ಅಂತ ಹೇಳ್ತಿದ್ರಲ್ಲ, ಅವರನ್ನೇ ಇಟ್ಕೊಂಡು ನೀವು ಮುಂದೆ ಚುನಾವಣೆ ಮಾಡುವಂತಹ ಅನಿವಾರ್ಯತೆ ಸೃಷ್ಟಿಯಾಗುತ್ತೆ ಅನ್ನೋದು ನಮಗೂ ಚೆನ್ನಾಗಿ ಗೊತ್ತಿದೆ, ನಿಮ್ಮ ಪಕ್ಷದ ಕಾರ್ಯಕರ್ತರಿಗೂ ಗೊತ್ತಿದೆ. ಅದು ಆಗಬಾರ್ದು ಅಂತ ಹೇಳ್ಬಿಟ್ಟನೆ ಕಾರ್ಯಕರ್ತರು ನಿಮ್ಗೆ ಬೆಂಡೆತ್ತುತ್ತಾ ಇರುವಂಥದ್ದು. ಸೊ ವೀಕ್ಷಕರೇ, ನಾನು ಕೊನೆಯ ಹಂತಕ್ಕೆ ಬರ್ತೀನಿ. ಏನು ಆಗಸ್ಟ್ 6ನೇ ತಾರೀಕು ನಿಖಿಲ್ ಕುಮಾರಸ್ವಾಮಿ ಅವರು ನೆಲಮಂಗಲ ವಿಧಾನಸಭಾ ಕ್ಷೇತ್ರಕ್ಕೆ ಬರ್ತಾ ಇದ್ದಾರೆ. ಆ ಒಂದು ಕಾರ್ಯಕ್ರಮ ನನ್ನ ಪ್ರಕಾರ ಹಟ್ಟರ್ ಫ್ಲಾಪ್. ಆ ಕಾರ್ಯಕ್ರಮ ಫ್ಲಾಪ್ ಆಗುತ್ತೆ. ಜನಗಳನ್ನ ನೀವು ದುಡ್ಡು ಕೊಟ್ಟು ಕರ್ಕೊಂಬರ್ಬೇಕೆ ಹೊರತು ಮನಸ್ಸೋ ಇಚ್ಛೆ ಪ್ರೀತಿಯಿಂದ ಆ ಸ್ವಇಚ್ಛೆಯಿಂದ ಬರುವಂತಹ ಜನ ಆಗ್ಲಿ, ಕಾರ್ಯಕರ್ತರಾಗ್ಲಿ ಅಥವಾ ಲೀಡರ್ಗಳಾಗ್ಲಿ JDS ಪಕ್ಷದಲ್ಲಿ ಇವತ್ತು ಇಲ್ಲ ಅನ್ನೋದು ನನ್ನ ಅನುಭವಕ್ಕೆ ಬಂದಿರುವಂತಹ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಒಂದು ವೇಳೆ ನನ್ನ ಅನುಭವ ಅಥವಾ ಸಮೀಕ್ಷೆ ಸುಳ್ಳು ಅನ್ನೋದಾದ್ರೆ, ಏನು ನಿಖಿಲ್ ಕುಮಾರಸ್ವಾಮಿ ಅವರು ನೆಲಮಂಗಲದ MVM ಚೌಟ್ರಿಯಲ್ಲಿ ವೇದಿಕೆಯನ್ನ ಅಲಂಕರಿಸಲಿದ್ದಾರೆ. ಆ ಒಂದು ಕಾರ್ಯಕ್ರಮ ಯಾವ ರೀತಿ ಹೋಗುತ್ತೆ, ಎಷ್ಟು ಜನ ಸೇರ್ತಾರೆ, JDS ನ ಕಾರ್ಯಕರ್ತರು ನಿಖಿಲ್ ಕುಮಾರಸ್ವಾಮಿ ಅವ್ರನ್ನ ಯಾವ ರೀತಿ ಬರ್ಮಾಡ್ಕೋತಾರೆ, ಅಲ್ಲಿ ಏನೆಲ್ಲ ಆಗುತ್ತೆ, ಏನೆಲ್ಲ ಲೋಪದೋಷಗಳು ಅದರಲ್ಲೂ ಕಂಡು ಬರುತ್ತೆ, ಏನೆಲ್ಲ ಅಲ್ಲಿ ಆಗಿ ಆ ಕಿತ್ಕೊಂಡು ಇನ್ನ ಯಾರ್ಯಾರು ಕಿತ್ಕೊಂಡು ಆಚೆ ಹೋಗ್ತಾರೆ ಅಥವಾ ಕಿತ್ಕೊಂಡಿರೋರೆಲ್ಲ ಒಳಗೆ ಬರ್ತಾರೆ, ಏನು ಎತ್ತ ಅನ್ನೋದನ್ನ ನಾವು ಮುಂದಿನ ದಿನಗಳಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಸಂಪೂರ್ಣವಾಗಿ ನಾನು ವೀಕ್ಷಣೆ ಮಾಡಿ ಅಲ್ಲಿ ಏನಾಗುತ್ತೆ ಅನ್ನೋದನ್ನ ಸ್ವಲ್ಪ ತಾಳೆ ಮಾಡಿ ಮತ್ತೆ ನಿಮ್ಮನ್ನ ಬಂದು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.